Hi friends, welcome to Life with Navyasiri ಜೀವನ ಸಂಚಿಕೆಗಳು. ಸೊ ಇನ್ನೂ ಯಾರ್ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವೆಲ್ಲ ಇವತ್ತು ನಮ್ಮ ಫ್ಯಾಮಿಲಿಯವರೆಲ್ಲ Ukkadagatri ದೇವಸ್ಥಾನಕ್ಕೆ ಹೋಗಿದ್ವಿ, ಅಜ್ಜಯ್ಯ Karibasaveshwara ಸ್ವಾಮಿ ಸನ್ನಿಧಿಗೆ. ಸೊ ಆ ಒಂದು ಕಂಪ್ಲೀಟ್ ವಿಡಿಯೋ ಹೇಗೆ ಹೋದ್ವಿ, ಅಲ್ಲಿ ಏನೇನು ನೋಡಿದ್ವಿ, ಅಲ್ಲಿನ ವಿಶೇಷತೆಗಳೇನು, ಹೇಗೆ ಹೇಗೆ ಹೋಗ್ಬೋದು ಆ ಪ್ಲೇಸಿಗೆ, ಅಲ್ಲಿ ದೇವಸ್ಥಾನ ಹೇಗಿದೆ, ಅಲ್ಲಿ ಅದ್ರದ್ದು ಮಹಿಮೆಗಳೇನು, ಸೊ ಎಲ್ಲ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿರುತ್ತೆ ಅಂತ ಹೇಳ್ತಾ ಬನ್ನಿ ನೋಡೋಣ.
ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗು ನಮ್ಮವರು ಶಿರಾದಿಂದ ಬಿಟ್ಟಿದ್ದು. ಶಿರಾದಿಂದ ಅದು ತುಂಬ ಹತ್ರನೇ ಇದೆ. ಹತ್ತಿರ ಅಂದರೆ 2.5 ಗಂಟೆ ಜರ್ನಿ ಇಲ್ಲಿಂದ ನಮ್ಮೂರಿಂದ. ನಾವು ಎರಡು ಅಂದರೆ 180 ಕಿಲೋಮೀಟರ್ ದೂರದಲ್ಲಿದೆ. ಅದು ಹೈವೇನಲ್ಲೇ ಹೋಗಬೇಕಾಗತ್ತೆ. ದುರ್ಗ, ದಾವಣಗೆರೆ ಅದೆಲ್ಲ ಹರಿಹರಕ್ಕೆ ಹತ್ತಿರ ಇರೋದ್ರಿಂದ ಸೊ ನಾವು ಬೇರೆಯವರು ಬೇಕಾದ್ರೆ ಯಾರು ಎಲ್ಲೆಲ್ಲಿಂದ ಬರ್ಬೋದು ಅಂತ NH4 ಹೈವೇನಲ್ಲಿ ತುಂಬಾ ಚೆನ್ನಾಗಿತ್ತು. ರೋಡ್ ಟ್ರಿಪ್ ಮಾತ್ರ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಸ್ಪೀಡಲ್ಲಿ ಹೋಗ್ಬೋದು, ಮತ್ತು ಒಂಚೂರು ಡಿಸ್ಟರ್ಬೆನ್ಸ್ ಇಲ್ದಲೆ ಅಕ್ಕಪಕ್ಕ ಮರ ಗಿಡ ತೋಟಗಳು ಎಲ್ಲ ನೋಡ್ಕೊತ ನಾವು ಮುಂದೆ ಹಾಗೆ ಹೋದ್ವಿ. ಕಾರಲ್ಲೆಲ್ಲ ಮಾತಾಡಿಕೊಂಡು ಫುಲ್ ಫ್ಯಾಮಿಲಿಯವರೆಲ್ಲ ಹೊರಟಿದ್ವಿ ಅಜ್ಜಯ್ಯ ಸ್ವಾಮಿಗೆ. ಅಲ್ಲಿನ ವಿಶೇಷತೆನ ನೋಡಬೇಕು ಅಂತಲೇ ಎಲ್ಲರೂ ರೆಡಿಯಾಗಿ ಹೋಗ್ತಾಯಿದ್ವಿ. ಸೊ ಬೇರೆಯವರು ಬೇರೆ ಬೆಂಗಳೂರಿಂದ ಬರಬೇಕು ಅಂತ ಅಂದರೆ ಉಕ್ಕಡಗಾತ್ರಿಗೆ 281 ಕಿಲೋಮೀಟ್ರಿಂದ ಹತ್ತತ್ರ 300 ಕಿಲೋಮೀಟ್ರ್ ದೂರದಲ್ಲಿದೆ. ಕಾರ್ನಲ್ಲಿ ಅಷ್ಟು 5 ಗಂಟೆ ಜರ್ನಿ ಆಗುತ್ತೆ. ಅಲ್ಲಿಂದ ಟ್ರಾಫಿಕ್ ಮೇಲೆ ಡಿಪೆಂಡ್ ಆಗುತ್ತೆ ಬರಬೇಕಂತಂದರೆ. ಮತ್ತು ಇಲ್ಲಾಂದರೆ ಟ್ರೈನಲ್ಲೂ ಕೂಡ ಬರ್ಬೋದು ಬೆಂಗಳೂರಿಂದ. KSR Bangalore ಅಂತ ಹರಿಹರ ದಾವಣಗೆರೆದು ಒಂದು ಟ್ರೈನ್ ಇದೆ. ಸೊ ಆ ಟ್ರೈನಲ್ಲಿ ಬಂದರೆ 4:30 ಗಂಟೆಗೆ ಬಂದು ಹರಿಹರದಲ್ಲಿ ಇಳಿದ್ಬಿಟ್ಟು ಹರಿಹರದಿಂದ ನಾವು ಹರಿಹರದಿಂದ ಬರ್ಬೋದು. ಅದು ಬಿಟ್ಟರೆ ಬಸ್ಸಲ್ಲೂ ಕೂಡ KSRTC ಬಸ್ಗಳಿದ್ದಾವೆ ದಾವಣಗೆರೆಗೆ ಮತ್ತು ಹರಿಹರಕ್ಕೆ. ಸೊ ಅದರಲ್ಲೂ ಕೂಡ ಬರ್ಬೋದು. ಇಲ್ಲಾಂದರೆ ಶಿವಮೊಗ್ಗ ಕಡೆಯಿಂದ ಬರೋರಿಗೆ Ukkadagatri ಅದು ಕೂಡ 78ರಿಂದ 83 ಕಿಲೋಮೀಟರ್ಸ್ ದೂರದಲ್ಲಿದೆ. NH 69ಇಂದ ಬರ್ಬೋದು. 2 ಗಂಟೆ ಜರ್ನಿ ಆಗುತ್ತೆ. ಅವರು ಕೂಡ ರೈಲಲ್ಲಿ ಬರ್ಬೋದು. ಬೀರೂರು, ಹರಿಹರಕ್ಕೆ ಹೋಗೋ ಟ್ರೈನ್ಗಳಲ್ಲಿ ಬರ್ಬೋದು. ಹುಬ್ಬಳ್ಳಿ ಧಾರವಾಡ ಕಡೆಯಿಂದ ಬರೋರ್ಗೆ ಒಂದು 100 ಕಿಲೋಮೀಟ್ರು, 100ರಿಂದ 120, 112 ಆಗ್ಬೋದು. ಸೊ ಎಲ್ಲರೂ ಕೂಡ ಇಲ್ಲಿ ಟ್ರೈನ್ ಫೆಸಿಲಿಟೀಸ್ ಇರೋದ್ರಿಂದ ಬರ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿನ ವಿಶೇಷತೆಗಳು, ಇಲ್ಲಿ ಭೂತ ಪ್ರೇತ ಪಿಶಾಚಿಗಳನ್ನು ನಮ್ಮ ಮತ್ತು ಮನೋರೋಗಗಳು, ಯಾವುದಾದ್ರೂ ಮನಸ್ಸಿನ ರೋಗಗಳಿದ್ರೆ ಇಲ್ಲಿಗೆ ಬಂದರೆ ಎಲ್ಲ ನಿವಾರಣೆ ಆಗತ್ತೆ ಅಂತ ಒಂದು ನಂಬಿಕೆ ಇದೆ, ವಾಡಿಕೆ ಇದೆ. ಅದು ಆಗಿದ್ದಾವೆ, ಆಗಿರೋದ್ರಿಂದನೇ ಇಲ್ಲಿ ಇಷ್ಟೊಂದು ಫೇಮಸ್ಸು. ಎಲ್ಲ ಊರುಗಳಿಂದನೂ ತುಂಬ ಜನ ಬರ್ತಾರೆ ಈ ಒಂದು ಪ್ರದೇಶಕ್ಕೆ. ಸೊ ನಾವು ಹೋಗಿದ್ದು ಮತ್ತು ಅಲ್ಲಿ ತುಂಗಭದ್ರಾ ನದಿ ಹರಿಯೋದ್ರಿಂದ ಸೊ ತುಂಗಭದ್ರಾ ನದಿನಲ್ಲಿ ಫಸ್ಟು ಮುಳುಗಿ ಸ್ನಾನ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ತುಂಗಭದ್ರಾ ನದಿನಲ್ಲಿ ಸ್ನಾನ ಮಾಡಿದ ತಕ್ಷಣನೇ ಅಲ್ಲಿ ಒಂದು ಜಾಗ ಇದೆ, ಅಲ್ಲಿ ಕುತ್ಕೊಂಡು ತಲೆ ಮೇಲೆ ನಮಗೆ ಕಲ್ಲನ್ನ ಇಡ್ತಾರೆ. ಕಲ್ಲನ್ನ ಇಟ್ಟಾಗ ನಮಗೆ ನಮ್ಮಲ್ಲಿ ಯಾವುದಾದ್ರೂ ಗಾಳಿ ಅಂತ ಕರೀತಾರೆ, ಅದು ಏನಾದರೂ ಮನೋರೋಗಗಳು ಮತ್ತು ನಮ್ಮ ಗಾಳಿ ಆಗಿದ್ದರೆ ಸೊ ದೆವ್ವಗಳು ಮೈ ಮೇಲಿದ್ದರೆ ಹೊರಗಡೆ ಬಂದು ಕುಣಿತವೆ. ತುಂಬ ಜನ ಕುಣಿತಾ ಇರ್ತಾರೆ, ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಸೊ ಇದನ್ನೆಲ್ಲ ನೋಡಿದ್ರೆ ಒಂದು ಅಂದರೆ ಬಂದು ಅಲ್ಲಿ ಬಂದು ಸ್ಟೇ ಮಾಡ್ತಾರೆ ಜನಗಳು ತುಂಬ. ಅದು ಹೋಗೋವರೆಗೂ, ಅವ್ರು ಸರಿ ಹೋಗೋವರೆಗೂ ಅಲ್ಲೇ 3 ದಿನ, 4 ದಿನ, 5 ದಿನ, ಎಷ್ಟು ದಿನ ದೇವರು ಹೇಳುತ್ತೋ ಅವ್ರಿಗೆ ಮನಸ್ಸಿಗೆ ಅದು ಎಲ್ಲ ಹೋಗಿ ನಾವು ಆರಾಮಾದ್ವಿ, ಯಾವುದೇ ಒಂದು ಇದಿಲ್ಲ ಅನ್ನೋವರೆಗೂ ಅಲ್ಲೇ ಇದ್ಬಿಟ್ಟು ಹೋಗ್ತಾರೆ. ಸೊ ಅದೊಂದು ಇದು ಶಿವಮೊಗ್ಗ. ಇದೇನಪ್ಪ ಅಂತಂದರೆ ಇಲ್ಲಿ ತುಂಬ ಜನ ತುಂಬ ದಿನಗಳ ಕಾಲ ಇರ್ತಾರೆ. ಅಲ್ಲಿ ಸ್ಟೇಯಿಂಗಿಗೆ ಅಕಾಮಿಡೇಷನ್ಸ್ ಫೆಸಿಲಿಟೀಸು ಕೂಡ ಇದೆ. ಸೊ ಇದು ತುಂಗಭದ್ರಾ ನದಿ. ಇದು ತುಂಗಭದ್ರಾ ಅದು ಹುಟ್ಟೋದು ಚಿಕ್ಕಮಂಗ್ಳೂರಲ್ಲಿ ಹುಟ್ಟಿದ್ರೂ ಇದು ಎಲ್ಲ ಕಡೆ ಹರಿದ್ಬಿಟ್ಟು ಶಿವಮೊಗ್ಗ, ಹರಿಹರ, ಹೊಳೆಹೊನ್ನೂರು, ದಾವಣಗೆರೆ ಮತ್ತು ಹಂಪಿ, ಹೊಸಪೇಟೆ, ಸಿರಿಗೊಪ್ಪ, ಗಂಗಾವತಿ ಮತ್ತು ಮಂತ್ರಾಲಯಕ್ಕೆ ಹೋಗಿ ಸೇರತ್ತೆ ಈ ತುಂಗಭದ್ರಾ ನದಿ. ಸೊ ಇದು ಕೂಡ ತುಂಗಭದ್ರಾ ನದಿ ಅಲ್ಲಿ ಹರಿಯುತ್ತೆ. ತುಂಗಭದ್ರಾ ನದಿನಲ್ಲಿ ಸ್ನಾನ ಮಾಡಿ ನಮ್ಮ ಎಲ್ಲ ಪಾಪಗಳನ್ನ ನಮ್ಮ ಅದು ನಿವಾರಣೆ ಮಾಡುತ್ತೆ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಫಸ್ಟ್ ಇಲ್ಲಿ ಸ್ನಾನ ಮಾಡಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬಂದ್ವಿ. ಈ ಒಂದು ಕ್ಷೇತ್ರ 400 ವರ್ಷಗಳ ಇತಿಹಾಸ ಇದೆ ಅಂತ ಕೆಲವ್ರು ಹೇಳ್ತಾರೆ, ಕೆಲವರು 200 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ಎಕ್ಸಾಕ್ಟಾಗಿ ಎಲ್ಲೂ ಕೂಡ ಉಲ್ಲೇಖನ ಆಗಿಲ್ಲ ಇದಿಷ್ಟು ವರ್ಷದ ಹಳೆಯದು ಅಂತ ಆ ಥರ ಏನೋ. ಸೊ ಈ ದೇವಸ್ಥಾನದಲ್ಲಿ ಏನಪ್ಪ ವಿಶೇಷತೆ ಅಂತ ಅಂದರೆ, ಇಲ್ಲಿ ನಾವು ಹೋದವಾಗ ಜನ ಯಾರೂ ಇರಲಿಲ್ಲ. ಸೊ ಇದು ಜನ ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಟೈಮಲ್ಲಿ ತುಂಬಾ ಕ್ರೌಡ್ ಇರ್ತಾರೆ, ತುಂಬ ಜನ ಬಂದಿರ್ತಾರೆ. ಸೊ ಬೇರೆ ದಿನಗಳಲ್ಲಿ ಸ್ವಲ್ಪ ಜನ ಕಡಿಮೆ ಇರ್ತಾರೆ. ನಾವು ಹೋಗಿದ್ದು ಬೇರೆ ದಿನಗಳು. ಹಬ್ಬ ಇವಾಗ ಯಾವುದು ಹಬ್ಬ ಇದ್ದಾಗೂ ಕೂಡ ಅಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಶಿವರಾತ್ರಿ ಟೈಮಲ್ಲಿ ಇದು ಶಿವಂದು ಪೂಜೆ ಮಾಡ್ತಾರೆ. ಅದಕ್ಕಾಗಿ ಶಿವರಾತ್ರಿ ಹಬ್ಬದ ದಿನ ಜಾತ್ರೆ ಎಲ್ಲ ಮಾಡ್ತಾರೆ. ಅವಾಗೂ ಕೂಡ ತುಂಬ ಮಂಟಪಗಳು, ಇವಾಗ ಕನ್ಸ್ಟ್ರಕ್ಟ್ ಆಗಿರೋ ಬಿಲ್ಡಿಂಗ್ಗಳು ಇದನ್ನೆಲ್ಲ ಸೊ ಎಲ್ಲ ಇದು ದೇಣಿಗೆ ಎತ್ಬಿಟ್ಟು ಅಲ್ಲಿ ಊರಿನವರು ಮತ್ತು ದೇಣಿಗೆ ಮೂಲಕ ಇದನ್ನೆಲ್ಲ ಕನ್ಸ್ಟ್ರಕ್ಟ್ ಮಾಡಿದರು. ಫಸ್ಟು ಇಲ್ಲಿ ಒಂದು ಅವ್ರದ್ದು ಒಂದು ಸಮಾಧಿ ಗದ್ದಿಗೆ ಅಷ್ಟೇ, ಜೀವ ಸಮಾಧಿ ಆಗಿದ್ದರಿಂದ ಅದೊಂದು ಗದ್ದಿಗೆ ಅಂತ ಕರಿತೀವಿ. ಅದೊಂದು ಮಾತ್ರ ಕಟ್ಟಿಗೆಗಳಿಂದ ಕಟ್ಟಿದ್ದ ಅದೊಂದು ಮಾತ್ರ ಇತ್ತು. ಅದಾದಮೇಲೆ ಇದು ಒಂದೊಂದಾಗಿ ಒಂದೊಂದಾಗಿ ಮಂಟಪ, ಜನ ಸಮುದಾಯ ತುಂಬ ಜನ ಇಲ್ಲಿ ಬರೋದ್ರಿಂದ ಅವರಿಗೆ ಉಳ್ಕೊಳ್ಳೋದಕ್ಕಾಗಲಿ, ಅವರಿಗೆ ಪೂಜೆ ವಸತಿ ಎಲ್ಲದಕ್ಕೂ ಕೂಡ ಆಶ್ರಯ ಮತ್ತು ಊಟ ಎಲ್ಲದನ್ನು ಕೂಡ ಒನ್ ಬೈ ಒನ್ ಸ್ಟಾರ್ಟ್ ಮಾಡ್ತಾ ಬಂದರು. ಸೊ ಇಲ್ಲಿ ಬರೋರಿಗೆ ತುಂಬಾ ಒಳ್ಳೆಯದಾಗಿದೆ, ತಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಆಗಿದ್ದಾವೆ. ಮತ್ತು ಇದೊಂದು ದೆವ್ವಭೂತ ಪಿಶಾಚಿಗಳನ್ನ ಯಾವುದಾದ್ರೂ ಮೈ ಮೇಲಿದ್ದರೆ ಓಡಿಸೋದು ಒಂದೇ ಅಲ್ದಲೇನೆ ನಮಗೆ ಯಾವುದಾದ್ರೂ ಏನಾದರೂ ಒಂದು ಕೆಲಸ ಕಾರ್ಯಗಳಿಗೆ ಅಡ್ಡಿ ಆಗ್ತಾ ಇರ್ತವೆ, ಯಾವುದು ಸರಿಯಾಗಿ ಆಗ್ತಾ ಇರಲ್ಲ. ಅಂಥ ಟೈಮಲ್ಲೂ ಕೂಡ ಇಲ್ಲಿಗೆ ಬಂದರೆ ಒಳ್ಳೆಯದಾಗತ್ತೆ ಅಂತ ಒಂದು ನಂಬಿಕೆ ಇದೆ. ಆಮೇಲೆ ಯಾವುದಾದ್ರೂ ಒಂದು ಕಾಯಿಲೆಗಳು ನಮಗೆ ಬಂದಿರುತ್ತೆ, ಅದು ಯಾವುದೇ ಹಾಸ್ಪಿಟಲಿಗೆ ತೋರಿಸಿದ್ರೂ ಗುಣ ಆಗಿರಲ್ಲ. ಸೊ ಆ ಟೈಮಲ್ಲೂ ಕೂಡ ಇಲ್ಲಿಗೆ ಬಂದು ಹೋಗಿ ಒಂದು ಪೂಜೆ ಮಾಡಿಸ್ಕೊಂಡು ಒಂದು ನಂಬಿಕೆ ಅಂತ ಇಟ್ಕೊಂಡ್ರೆ ಅದು ಕೂಡ ಬೇಗ ವಾಸಿ ಆಗತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ನಾನಿವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಅಪ್ ಟು ಒಂದು ಫುಲ್ ಎಂಟ್ರೆನ್ಸ್ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ಸೊ ಅಪ್ ಟು ಒಂದು ಸ್ಟೇಜ್ವರೆಗೂ ಮಾತ್ರ ಅಲೋ ಇರುತ್ತೆ. ಸೊ ಅಲ್ಲಿಂದ ನಾವು ತೊಗೊಂಡು ವೀಡಿಯೋಗ್ರಫಿ, ಫೋಟೋಗ್ರಫಿ ಏನೂ ಮಾಡೋಂಗಿಲ್ಲ. ಸೊ ಇಲ್ಲಿಗೆ ಸ್ಟಾಪ್ ಮಾಡಿದೆ. ನೆಕ್ಸ್ಟು ನಾವು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಆಚೆ ಬಂದ್ವಿ. ಆಚೆ ಪ್ರಸಾದಗಳನ್ನ ಕೊಡ್ತಾ ಇರ್ತಾರೆ. ಸೊ ಪ್ರಸಾದಗಳನ್ನ ತೊಗೊಂಡು ಸ್ವಲ್ಪ ಅಲ್ಲೇ ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಮಧ್ಯಾಹ್ನ ಅಲ್ಲಿ ಊಟ ಇರುತ್ತೆ. ಊಟ ಮಾಡಿಕೊಂಡು ಇವಾಗ ಡೈನಿಂಗ್ ಹಾಲಿಗೆ ಬರ್ತಾ ಇದ್ದೀವಿ ನೋಡಿ. ಸೊ ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಗಿತ್ತು. ಸೊ ಅಲ್ಲೇ ಎಲ್ಲ ತಟ್ಟೆಗಳನ್ನೆಲ್ಲ ಇಟ್ಟಿರ್ತಾರೆ. ಕೆಳಗಡೆ ಕುತ್ಕೊಂಡು ದಿನ ಊಟ ಇರುತ್ತೆ. ಸೊ ಊಟ ಮಾಡಿಬಿಟ್ಟು ನಾವು ನೆಕ್ಸ್ಟು ನಾವು ಎಲ್ಲ ಕಡೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ ನಮ್ಮದು ಈ ದೇವಸ್ಥಾನ ಮುಗಿಸ್ಕೊಂಡು ಶಿರಸಿ, ದಾಂಡೇಲಿ, ಯಾಣ, ಬನವಾಸಿ ಕಡೆ ಎಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಊಟ ಮುಗಿಸ್ಕೊಂಡು ನಾವು ಹೊರಟ್ವಿ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ bye, see you in next video.